ಇವತ್ತು ದಿವಂಗತ ರೇವೂರವರ ಅರವತ್ತೊಂಬತ್ತನೇ ಜನ್ಮ
ಚಂದ್ರಶೇಖರ್ ಪಾಟೀಲ್ ಆಚರಣೆ ಅಂಗವಾಗಿ ತಾರ್ಪಾಲ್ ಬಡಾವಣೆಯಲ್ಲಿ ಪ್ರತಿ ವರ್ಷವೂ ಅವರ ಜನ್ಮದಿನಾಚರಣೆ ಮಾಡಿ ಅನ್ನ ಸಂತರ್ಪಣೆ ಪ್ರತಿ ವರ್ಷ ಮಾಡ್ತಕ್ಕಂಥ ಬಂದಿರ್ತೇವೆ. ಈ ವರ್ಷವೂ ಕೂಡ ಅದೇ ಒಂದು ಅನ್ನ ಸಂತರ್ಪಣೆ ಆಗಲಿ, ಅವರ ಒಂದು ಫೋಟೋಗೆ ಪೂಜೆ ಮಾಡಿ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಇವರ ಒಂದು ಜನ್ಮದಿನಾಚರಣೆ ಅಂಗವಾಗಿ ಮಾಡೋದಕ್ಕೆ ಒಂದು ನಮ್ಮಲ್ಲಿ ವಿಶೇಷವಾಗಿ ನಮ್ಮ ತಾರ್ಪೈಲ್ ಬಡಾವಣೆಯಲ್ಲಿ ಮಾಡಿದಂಥ ಅವರು ನಮ್ಮ ಜನಾಂಗದವರಿಗೆ ಈ ವಿಶೇಷವಾಗಿ ಈ ಬಡಾವಣೆಗೆ ಮಾಡಿದಿರೋದಕ್ಕೆ ಮಾಡಿದಿರ್ತಕ್ಕಂಥ ಸಹಾಯ ಮತ್ತು ಯಾವುದೇ ರೀತಿಯ ನಮ್ಮ ಬಡಾವಣೆ ಯಾರೇ ಹೋಗಲಿ, ಯಾರೇ ಹೋದ್ರೂ ತಾರ್ಪೈಲ್ ಅಂದರೆ ಸಾಕು, ಕೆಲಸ ಹೇಳಿದ್ರಾಗೆ ಯಾವುದೇ ವಿಷಯ ಆಗಲಿ ಅವ್ರು ಫೋನ್ ಮಾಡಿ ಅಧಿಕಾರಿಗಳ ಮುಖಾಂತರ ಆಗಲಿ ಅವ್ರ ರಾಜಕೀಯದ ಒಂದು ಹಿತೈಷಿಗಳಾಗಲಿ ಚರ್ಚೆ ಮಾಡಿ ಒಂದು ಸೂಕ್ತ ಪರಿಹಾರ ಕೊಡುವಂಥ ಕೆಲಸವನ್ನು ದಿವಂಗತ ದಿವಂಗತ ಚಂದ್ರಶೇಖರ್ ಪಾಟೀಲ್ ಅವರು ಮಾಡ್ತಾ ಮಾಡಿರ್ತಾರೆ. ಸುಮಾರು ಎರಡು ಸಾವಿರ ಹತ್ತರ ಎರಡು ಒಂಬತ್ತು ಎರಡು ಸಾವಿರದ ಒಂಬ ಒಂಬತ್ತು ಹತ್ತರಲ್ಲಿ ನಮ್ಮ ತಾರ್ಪೈಲ್ ಬಡಾವಣೆಯಲ್ಲಿ ಒಂದು ಭಾಳ ಒಂದು ಕೆಟ್ಟ ಗಳಿಗೆ ಆಗಿತ್ತು, ಕ ಒಂದು ಗಳಿಗೆ ಬಂದಿತ್ತು. ಆ ಗಳಿಗೆಯಲ್ಲಿ ಆ ಸಮಯದಲ್ಲಿ ದಿವಂಗತ ಚಂದ್ರಶೇಖರ್ ಪಾಟೀಲ್ ರೇವೂರವರು ತಮ್ಮದೇ ಆದ ಸರ್ಕಾರ ಇದ್ದರೂ ಕೂಡ ಆ ಸಮಯದಲ್ಲಿ ಆ ಶಾಸಕರಿದ್ದರೂ ಕೂಡ ಒಂದು ಸರ್ಕಾರದ ವಿರುದ್ಧ ಹೇಳಿಕೆ ಕೊಟ್ಟಿರುವಂಥ ಏಕೈಕ ಶಾಸಕರಂದ್ರೆ ಅದು ದಿವಂಗತ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅಂತ ಹೇಳ್ಬೋದು. ತಾರ್ಪಲ್ ಬಡಾವಣೆಯಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು. ಆ ಸಮಯದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು. ಈ ಸರ್ಕಾರ ಈ ನಮ್ಮ ನಮ್ಮ ಜನಕ್ಕಾದಂಥ ಅನ್ಯಾಯವನ್ನು ಸೂಕ್ತ ಸೂಕ್ತವಾಗಿ ಕೈಕ್ರಮಗೊಂಡು ಅವರಿಗೆ ಜೈಲ್ ಜೈಲಿಗೆ ಒಯ್ದು ಒಯ್ದಿರುತ್ತವರೆಲ್ಲ ಒಂದು ಕೇಸುಗಳನ್ನು ಹಿಂಪಡೆಯಬೇಕು. ಹಿಂಪಡೆದೇ ಹೋದರೆ ನಾನು ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಿರೋಂಥ ಏ ಕೊಟ್ಟಿರುವಂಥ ಏಕೈಕ ಶಾಸಕ ಶಾಸಕ ಅಂತಂದರೆ ನಮ್ಮ ದಿವಂಗತ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅಂತ ನಾವು ಈ ಈ ಮೂಲಕ ನಾವು ಹೇಳ್ಕೊಳ್ತೀವಿ. ಈ ತಾರ್ಪಲ್ ಬಡಾವಣೆಯಲ್ಲಿ ಅವರು ವಿಶೇಷವಾಗಿ ಭಾಳ ಕಾಳಜಿ ಇಟ್ಕೊಂಡು ಪ್ರತಿಯೊಂದು ಯಾವುದೇ ಕೆಲಸ ಆಗಲಿ, ಸಣ್ಣ ಪುಟ್ಟ ಯಾರೇ ಹೋಗಲಿ, ಇವತ್ತು ಸಣ್ಣವರು ದೊಡ್ಡವರು ವಯಸ್ಕರಾಗಲಿ ಹೆಣ್ಮಕ್ಳು ಹೋಗಲಿ, ಪ್ರತಿಯೊಂದು ಕೆಲಸ ಅವರು ತಾರ್ಪಲ್ ಅಂದರೆ ಸಾಕು ಪಟ್ನ ಕೆಲಸ ಮಾಡುವಂಥವ್ರದ್ದು ಚಟುವಟಿಕೆ ಇಟ್ಕೊಂಡಿರುವಂಥ ಮುಂದೆ ಬರುವಂಥ ದಿನಗಳಲ್ಲಿ ಈಗ ಬ ಈಗ ಅವ್ರ ಮಗರಾದ ಸುಪುತ್ರರಾದಂಥ ಶ್ರೀ ದತ್ತಾತ್ರೇಯ ಪಾಟೀಲ್ ರೇವೂರವರು ಅವರು ಕೂಡ ಅವರು ತಂದೆ ಅಂತಲೇ ಒಂದು ಹೆಜ್ಜೆ ಮುಂದೆ ಇದ್ದು ನಮ್ಮ ಬಡಾವಣೆಗೆ ಆಗಲಿ ಇಡೀ ಒಂದು ದಕ್ಷಿಣಕ್ಕೆ ಕ್ಷೇತ್ರಕ್ಕೆ ಒಂದು ಮಾದರಿ ಶಾಸಕನಂತ ಹೇಳ್ಕೊ ಹೇಳೋದಕ್ಕೆ ತಪ್ಪಾಗಲ್ಲ. ಮುಂದೆ ಬರ್ತಕ್ಕಂಥವ್ರು ಸಮಯ ಒಳ್ಳೆಯದಾಗಲಿ, ಅವರಿಗೆ ಮುಂದೆ ಬರ್ತಕ್ಕಂಥ ಶಾಸಕ ಶಾಸಕ ಸ್ಥಾನ ಸಿಗಲಿ ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಜನಗಳು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಎರಡು ಮಾತು ಹೇಳ್ತೀನಿ. ಮಲ್ಲಿಕಾರ್ಜುನ್ ಜಿನಕೇರಿ.
ಏನಪ್ಪ ಅಂದರೆ ದಿವಂಗತ ಶ್ರೀ ಚಂದ್ರ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ರೇವೂರ್ ಸಾಹೇಬ್ರದ್ದು
ಬಾ ಬೇಟಾ, ಏ ಕಿಟ್ಟಪ್ಪ ಪಾಪ
ಜನ್ಮದಿನದ ಅಂಗವಾಗಿ ತಾರ್ಪಲ್ ಬಡಾವಣೆಯಲ್ಲಿ ಪೂಜೆಯನ್ನು ಸಲ್ಲಿಸಿದವರು ನಾವು. ಅದ್ರ ಮುಖಾಂತರ ಅನ್ನದಾಸೋಹವನ್ನು ನಾವು ಆ, ಮಾಡ್ತಾ ಇದ್ದೀವಿ.
ಬರ್ಬೇಕು ಇದೊಂದು ಅವಾಜ್ ಹಂಗೆ ನಡ್ಬರ್ಕ.
ಹಾಗಾಗಿ ಸ್ಪೆಷಲ್ ಏನಪ್ಪ ಅಂದರೆ, ಚಂದ್ರಶೇಖರ್ ಸಾಹೇಬರು ತಾರ್ಪೇಲ್ ಜನ ಬಡವರಿಗೆ ಒಂದು ಹೆಲ್ಪ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು ಕೊನೆವರೆಗೂ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಹೆಲ್ಪ್ ತುಂಬಾ ದೊಡ್ಡ ಹೆಲ್ಪ್ ಅದು ನಮ್ಗೆ. ಯಾಕೆ ಜೈಲಿಗೆ ಒಯ್ದದಾಗಿರ್ಬೋದು, ಯಾರು ಸಂದರ್ಭದಲ್ಲಿ ನಮ್ಗೆ ಹೆಲ್ಪ್ ಮಾಡೋದು ಆಗ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಅವ್ರು ನಮ್ಗೆ ಹೆಲ್ಪ್ ಮಾಡಕ್ ತುಂಬಾ ಪರಿಶ್ರಮ ನಿಂತಾರೆ ನಮ್ಮ ಸಲಕ. ಹಂಗಾಗಿ ಪ್ರತಿ ವರ್ಷ ಮತ್ತೆ ಜನಕೆ ಬಡಾವಣೆ ನೇತೃತ್ವದಲ್ಲಿ ಆ, ಪೂಜೆಯನ್ನು ನಾವು ಮಾಡ್ತೀವಿ ಇಲ್ಲಿ. ಹಂಗೆ ದಾಸೋಹ ಕೂಡ ಮಾಡ್ತೀವಿ. ಅದ್ರ ಮುಖಾಂತರ ಇವತ್ತು ದಾಸೋಹವನ್ನು ನಾವು ಮಾಡ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ತಾರ್ಫೈಲ್ ಬಡಾವಣೆ ಐವತ್ತೊಂಬತ್ತು ಐವತ್ನಾಲ್ಕನೇ ವಾರ್ಡ್ನಲ್ಲಿ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ಜಿಂಕೇರಿ ಮಲ್ಲಣ್ಣವರ ನೇತೃತ್ವದಲ್ಲಿ ಬಿ ಜೆ ಪಿಯ ಧೀಮಂತ ನಾಯಕ, ಬಡವರ ಬಂಧು ಮತ್ತು ತಾರ್ಫಲ್ಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಒಬ್ಬರು ನಾಯಕರಿದ್ದಾರೆ ಅಂದ್ರೆ ಚಂದ್ರಶೇಖರ್ ಪಾಟೀಲ್ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಅವರ ಬರ್ತಡೇ ಅಂಗವಾಗಿ, ಜನ್ಮದಿನದ ಅಂಗವಾಗಿ ಅರವತ್ತೊಂಬತ್ತನೇ ಬರ್ತಡೇ ನಮ್ಮ ತಾರ್ಫೈಲ್ ಬಡಾವಣೆಯಲ್ಲಿ ಮುರಳಿ ಅಣ್ಣವರು ಮತ್ತು ನಮ್ಮ ದುರ್ಗಮಾಯಿ ಪೂಜಾರಿ ಅವರ ಮಗ ಮತ್ತು ಬಂಡೇಶ್ ಮಾಮವರು ಮತ್ತು ನಮ್ಮ ಬಿ ಜೆ ಪಿಯ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ತಾರ್ಫೈಲ್ ಬಡಾವಣೆಯಲ್ಲಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ನನ್ನ ಹೆಸರು ಗುಂಡೇಶ್ ಶಿವನು, ಬಿ ಜೆ ಪಿಯ ಕಾರ್ಯಕರ್ತ.